ಇವ್ರ ಮನೆ ಮಕ್ಕಳು ಇಲ್ಲಿ ಕಾಲೇಜಲ್ಲಿ ಓದಿದ್ರೆ ಹಂಗಾದ್ರೆ ಸುಮ್ಮನೆ ಇರ್ತಾ ಇದ್ರ ಅಂತ. ನಮ್ಮನೆ ಮಕ್ಳು ಬೇಡಪ್ಪ, ಅವ್ರ ಮನೆ ಮಕ್ಕಳೆಲ್ಲ ಫಾರಿನಲ್ಲೇ ಓದ್ತಾ ಇದ್ದಾರೆ. ಯಾರು ಆರೋಪ ಮಾಡಿದ್ರಲ್ಲ ಅವರು, ಅವ್ರೇನು ಭಾರತ ದೇಶದಲ್ಲೂ ಓದ್ತಾ ಇಲ್ಲ, ಅವರು ಯು ಕೆಲಿ ಫಾರಿನಲ್ಲಿ ಓದಿಸ್ತಾ ಇದ್ದಾರೆ. ಪಾಪ ನಾವಾರಾದ್ರೆ ನಮ್ಮನೆ ಮಕ್ಕಳನ್ನ ಇಲ್ಲೇ ನಮ್ಮ ಭಾರತ ದೇಶ ಹೆಮ್ಮೆ, ಅವರು ಭಾರತ ದೇಶದ ಬಗ್ಗೆ ಭಾಳ ಭಾಷಣ ಮಾಡೋರು, ಅವ್ರು ಫಾರಿನಲ್ಲಿ ಓದಿಸ್ತಾರೆ. ನಾವು ನಮ್ಮ ದೇಶದೊಳಗಡೆ ಓದಿಸ್ಕೊಂತ ಇದ್ವಿ. ನೀರು ಕರೆಂಟ್ ಇಲ್ಲಿ ಇಲ್ಲ ಅಂದಮೇಲೆ ಇಲ್ಲಿಗೆ ಮೆಡಿಕಲ್ ಕಾಲೇಜಿನ ಮಕ್ಕಳನ್ನ ಇಲ್ಲಿಗೆ ಯಾಕೆ ಶಿಫ್ಟ್ ಮಾಡಿದ್ರಿ? ಆ ತರಾತುರಿಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಯಾಕೆ ಉದ್ಘಾಟನೆ ಮಾಡಿ ಮಕ್ಕಳನ್ನ ಶಿಫ್ಟ್ ಮಾಡಿದ್ರಿ? ಅವರು ಮಕ್ಕಳ ಮನೆ ಹಾಳು ಮಾಡಕ ಅಥವಾ ಪೇ ಪೋಷಕರು ಶಾಪ ತಟ್ಟಲ್ವ? ಅವತ್ತು ಯಾರು ಶಿಫ್ಟ್ ಮಾಡಿದ್ರು, ಯಾರು ಇದನ್ನ ಮಾಡಿದ್ರು, ಅವ್ರಿಗೆ ಜ್ಞಾನ ಇರಲಿಲ್ವಾ ಅಧಿಕಾರಿಗಳಿಗೂ ಅವತ್ತಿನ ಚುನಾಯಿತ ಪ್ರತಿನಿಧಿಗಳಿಗೆ?
ಕುಡಿಯೋ ನೀರಿಗೆ ಆಲ್ಟರ್ನೇಟ್ ವ್ಯವಸ್ಥೆ ಏನು? ಮಕ್ಕಳು ಇವಾಗ ಬರ್ತಾರೆ, ಓದ್ತಾ ಇದ್ದಾರೆ, ಮೂರನೇ ಬ್ಯಾಚ್ ಇದೆ. ಆಲ್ಟರ್ನೇಟ್ ಕುಡಿಯೋಕೆ ನೀರಿಗೆ ವ್ಯವಸ್ಥೆ ಏನು ಮಾಡಿ? ಆಯಿತು, ಬೋರ್ವೆಲ್ ಇಲ್ಲಿ ಫೇಲ್ಯೂರ್ ಆಯಿತು, ಆಲ್ಟರ್ನೇಟ್ ವ್ಯವಸ್ಥೆ ಏನು? ಇನ್ನು ಮೂರುವರೆ ಕೋಟಿ ಕೊಟ್ಟು ಮಳೆಗಾಲದಲ್ಲಿ ನೀವು ನೀರು ಸಂಗ್ರಹ ಮಾಡಿ ಒಂದು ಜಿಲ್ಲೆಗೆ ಒಂದು ಮೆಡಿಕಲ್ ಕಾಲೇಜ್ ಬಂದಿದೆ. ಕುಡಿಯೋ ನೀರಿಗೆ ಕೆರೆಯಲ್ಲಿ ಐಡೆಂಟಿಫೈ ಮಾಡಿದ್ದೀನಿ, ಅಲ್ಲಿ ಬೋರ್ ಹಾಕ್ತೀನಿ, ಆಮೇಲೆ ತರ್ತೀನಿ, ಯಾವಾಗ ಅದೆಲ್ಲ? ನಾಲ್ಕು ಎರಡು ಬೋರ್ ಹಾಕಿದ್ದು ಸಾಕಾಗಲ್ಲ.
ಎಷ್ಟಾಗುತ್ತೆ ರೀ? ಹತ್ತು ಹನ್ನೆರಡು ಲಕ್ಷ ರೂಪಾಯಿ ಇದ್ರೆ ಎರಡು ಕಿಲೋಮೀಟ್ರ್ ಪೈಪ್ಲೈನ್ ಮಾಡ್ಬೋದು.
ಒಂದು ಐದು ಬೋರ್ವೆಲ್ ಹಾಕೊಂಡು ಒಂದು ಹೆವಿ ಲೈನ್ ತಗೊಂಡು ಒಂದು nine nine inches twelve inches pipe ತಂದರೆ ಈ ಕಾಲೇಜಿಗೆ ನೀರು ಸಾಕಾಗ್ತದೆ. ಇಲ್ಲಾಂದರೆ ನೀವು ಆಚೆ ಕಡೆ ಗಾರ್ಡನ್ ಮೇಂಟೈನ್ ಮಾಡಬೇಕು, ಬಾತ್ರೂಮ್ ಯೂಸ್ ಮಾಡಬೇಕು, ಹುಡುಗರಿಗೆ ಸ್ನಾನಕ್ಕೆ ಬೇಕು, ಪ್ರತಿಯೊಂದು ಹಾಸ್ಟ್ಲಿಗೆ ಬೇಕು.
ವಿವೇಕಾನಂದ ಸ್ಟ್ಯಾಚ್ಯೂ ಇಟ್ಟರು, ರಾತ್ರಿ ರಾತ್ರಿ ಸ್ಟ್ಯಾಚ್ಯೂ ಎತ್ಕೊಂಡು ಹೋದರು. ಡಿ ಸಿ ಆಫೀಸ್ ಎಲ್ಲೋ ಕಟ್ಟಿದ್ರು, ಅದನ್ನು ಮುಚ್ಚಾಕಿದ್ರು, ಕೊನೆಗೆ ಬೇರೆ ಸ್ಟಾರ್ಟ್ ಆಯಿತು. ಹಂಗಂತ ಈಗ ಮೆಡಿಕಲ್ ಕಾಲೇಜು ನಾವು ಬೇರೆ ತಕ್ಕ ಮಾಡೋಕ್ಕಾಗಲ್ಲ. ಇರೋ ಜಾಗದಲ್ಲೇ ನಾವು ನೀರಿನ ವ್ಯವಸ್ಥೆ ಮಾಡಲೇಬೇಕೀಗ.
ಜಿಲ್ಲೆಯ ವೈದ್ಯಕೀಯ ಕಾಲೇಜಿನ ಮೂಲಭೂತ ಸೌಕರ್ಯಗಳ ಕೊರತೆಯನ್ನು ಪರಿಶೀಲಿಸಲು ವಿಧಾನಸಭೆಯ ಅರ್ಜಿಗಳ ಅಧ್ಯಕ್ಷ Rudrappa Lamani ಅವರು ಆಗಮಿಸಿದ ಸಮಯದಲ್ಲಿ ಅವರ ಸಮ್ಮುಖದಲ್ಲೇ ಶಾಸಕ HD Thammaiah ಅವರು ವಿಧಾನ ಪರಿಷತ್ ಸದಸ್ಯ CT Ravi ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ಮನೆ ಅಧ್ಯಕ್ಷರ ಗಮನಕ್ಕೆ ಇಲ್ಲಿರೋ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳಿಲ್ಲ, ನಿಮ್ಮನೆ ಮಕ್ಕಳಾಯ್ದ್ರೆ ಹಿಂಗೆ ಮಾಡ್ತಾ ಇದ್ರ, ಅಲ್ಲಿ ಸರಿಯಾಗಿ ನೀರಿಲ್ಲ, ಅವ್ರಿಗೆ ಸರಿಯಾದ ರೆಸ್ಟ್ ರೂಮ್ಸ್ ಇಲ್ಲ, ವಾ ಹ್ಯಾಂಡ್ ವಾಶ್ ಇಲ್ಲ, ನೀರೇ ಇಲ್ಲ ಅವರಿಗೆ, ಫಸ್ಟ್ ಆಫ್ ಆಲ್ ನೀರೇ ಇಲ್ಲ, ಬಸ್ ಸೌಕರ್ಯ ಇಲ್ಲ ಅಂತ ಬಸ್ಸಿನ ಬಿಡಿ ನಿಮಗೆ ಬಿಡಿ, ನೀರಿನ ವ್ಯವಸ್ಥೆ ಇಲ್ಲ ಅವರಿಗೆ, ಮತ್ತೊಂದು ಕ್ಯಾಂಟೀನ್ ಇಲ್ಲ, ಹಾಸ್ಟ್ಲ್ ಊಟ ಸರಿ ಇಲ್ಲ, ಬಿಲ್ಡಿಂಗ್ ಅದೇ ವಾಶ್ ಬೇಸಿನ್ನು ರೆಸ್ಟ್ ರೂಮ್ಸಲ್ಲಿ ನೀರು ಬರಲ್ಲ ಅನ್ನೋದು ಮೂಲಭೂತ ಸೌಕರ್ಯ ಸರಿ ಇಲ್ಲ ಈಗ ಓದ್ತಾ ಇರೋ ಮಕ್ಕಳಿಗೆ ಅನ್ನೋದು ಒಂದಷ್ಟು ಆರೋಪ ಮಾಡಿದ್ದಾರೆ. ಅದೇ ಥರ ಅರ್ಜಿ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಈ ಹೇಳಿ ಎಲ್ಲ ಏನೇನಾಗಿದೆ ಅಂತ.
ಕಾಲೇಜಿನಲ್ಲಿ ವಿದ್ಯುತ್ ಮತ್ತು ನೀರಿನಂತಹ ಅಗತ್ಯ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳಿದ್ದರೂ ಕಟ್ಟಡವನ್ನು ತರಾತುರಿಯಲ್ಲಿ ಉದ್ಘಾಟಿಸಿ ವಿದ್ಯಾರ್ಥಿಗಳನ್ನು ಇಲ್ಲಿಗೆ ಸ್ಥಳಾಂತರಿಸಲಾಗಿದೆ ಎಂದು ಶಾಸಕ HD Thammaiah ಆಪಾದಿಸಿದರು.
ನೀರು, ವಿದ್ಯುತ್ ಇಲ್ಲದಿದ್ದರೂ ತರಾತುರಿಯಲ್ಲಿ ಉದ್ಘಾಟನೆ ಮಾಡಿ ಇಲ್ಲಿಗೆ ಶಿಫ್ಟ್ ಮಾಡಿದರು. ಶಿಫ್ಟ್ ಮಾಡಿದ ಅಧಿಕಾರಿಗಳಿಗೆ ಹಾಗೂ ಅಂದಿನ ಜನಪ್ರತಿನಿಧಿಗಳಿಗೆ ಸಾಮಾನ್ಯ ಜ್ಞಾನವಿರಲಿಲ್ಲವೇ ಎಂದು ಪ್ರಶ್ನಿಸಿದ್ರು.
ಈಗ ಒಂದು ಕಾಲೇಜ್ ಮಾಡಿದ್ಮೇಲೆ ಇಷ್ಟು ದೊಡ್ಡ ನಲ್ವತ್ತು ಎಕರೆ ಪ್ರಿಮಿಸಸ್ ಒಳಗಡೆ ಕಾಲೇಜ್ ಮಾಡಿ ಒಂದೂವರೆ ಸಾವಿರ ಜನಕ್ಕೆ ಮಾಡಿದ್ಮೇಲೆ ಇವ್ರೇನು ಹೇಳ್ತಾರೆ, ನೀರಿನ ವ್ಯವಸ್ಥೆ ಸರಿ ಇಲ್ಲ, ಕರೆಂಟ್ ವ್ಯವಸ್ಥೆ ಸರಿ ಇಲ್ಲ ಅಂತ ಫಸ್ಟೇ ಹೇಳಿದ್ರಿ, ಹೌದ್ ತಾನೆ? ನೀರು ಕರೆಂಟು ಇಲ್ದಲೇ ಇಲ್ಲಿ ಬಿಲ್ಡಿಂಗ್ ಶಿಫ್ಟ್ ಮಾಡಿದ್ದು, ಮಕ್ಕಳನ್ನ ಶಿಫ್ಟ್ ಮಾಡಿದ್ದು ಅವತ್ತಿದ್ದ ಅಧಿಕಾರಿಗಳು ಯಾರು? ನೀರು ಕರೆಂಟ್ ಇಲ್ಲಿ ಇಲ್ಲ ಅಂದಮೇಲೆ ಇಲ್ಲಿಗೆ ಮೆಡಿಕಲ್ ಕಾಲೇಜಿನ ಮಕ್ಕಳನ್ನ ಇಲ್ಲಿಗೆ ಯಾಕೆ ಶಿಫ್ಟ್ ಮಾಡಿದ್ರಿ? ಆ ತರಾತುರಿಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಯಾಕೆ ಉದ್ಘಾಟನೆ ಮಾಡಿ ಮಕ್ಕಳನ್ನ ಶಿಫ್ಟ್ ಮಾಡಿದ್ರಿ? ಅವರು ಮಕ್ಕಳ ಮನೆ ಹಾಳು ಮಾಡಕ ಅಥವಾ ಪೇ ಪೋಷಕರು ಶಾಪ ತಟ್ಟಲ್ವ? ಅವತ್ತು ಯಾರು ಶಿಫ್ಟ್ ಮಾಡಿದ್ರು, ಯಾರು ಇದನ್ನ ಮಾಡಿದ್ರು, ಅವ್ರಿಗೆ ಜ್ಞಾನ ಇರಲಿಲ್ವಾ ಅಧಿಕಾರಿಗಳಿಗೂ ಅವತ್ತಿನ ಚುನಾಯಿತ ಪ್ರತಿನಿಧಿಗಳಿಗೆ? ಇಲ್ಲಿ ನೀರಿಲ್ಲ, ಕರೆಂಟ್ ಇಲ್ಲ, ಅದನ್ನ ಸರ್ ಮಾಡಿದ ಮೇಲೆ ನಾವಿಲ್ಲಿ ಶಿಫ್ಟ್ ಮಾಡಬೇಕು ಅನ್ನೋದು ಅಲ್ವಾ ಅಧ್ಯಕ್ಷರೇ?
ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏಕಾಏಕಿ ಐದು ಸಾವಿರ ಜನರನ್ನು ಸೇರಿಸಿ ಕಾಲೇಜು ಉದ್ಘಾಟಿಸಿ ತರಗತಿಗಳನ್ನು ಪ್ರಾರಂಭಿಸಲಾಯಿತು. ವೈದ್ಯಕೀಯ ಕಾಲೇಜು ಸ್ಥಾಪನೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅನುದಾನ ನೀಡುತ್ತವೆ. ಆದರೆ ಕೇಂದ್ರ ಸರ್ಕಾರದ ಮಹಿಳಾ ಮಂತ್ರಿ ಶೋಭಾ ಕರಂದ್ಲಾಜೆ ಇಲ್ಲಿಯೇ ಇದ್ದರೂ ಅವರ ಗಮನಕ್ಕೂ ಬಾರದೆ ಅವರನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸದೆ ತರಗತಿಗಳನ್ನು ಆರಂಭಿಸಲಾಗಿದೆ ಎಂದು ತಮ್ಮಯ್ಯ ಆಕ್ರೋಶ ವ್ಯಕ್ತಪಡಿಸಿದರು.
ಏಕಾಏಕಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಶಿಫ್ಟ್ ಮಾಡಿದ್ರು, ಕಾಲೇಜ್ ಸ್ಟಾರ್ಟ್ ಮಾಡಿದ್ರು, ಒಂದು ಐದು ಸಾವಿರ ಜನ ಸೇರಿಸಿ ಒಂದು ಯಾರು ಇದು ಮೆಡಿಕಲ್ ಕಾಲೇಜು, ಒಂದು ಸಾಮಾನ್ಯ ಜ್ಞಾನ ಇಲ್ಲ ಅವತ್ತಿದ್ದಂಥ ಜಿಲ್ಲಾಡಳಿತಕ್ಕೆ, ಅವತ್ತಿದ್ದಂಥ ಚುನಾಯಿತ ಪ್ರತಿನಿಧಿಗಳಿಗೆ. ಅಧ್ಯಕ್ಷರೇ, ಇಲ್ಲಿಗೆ ಶಿಫ್ಟ್ ಮಾಡುವಾಗ ಇದಕ್ಕೆ ಅನುದಾನ ಮೆಡಿಕಲ್ ಕಾಲೇಜಿಗೆ ಫಿಫ್ಟಿ ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡುತ್ತೆ. ಕೇಂದ್ರ ಸರ್ಕಾರದ ಫಾರ್ಟಿ ಸಿಕ್ಸ್ಟಿ ಆ ಕೇಂದ್ರ ಸರ್ಕಾರದ ಒಬ್ಬರು ಮಂತ್ರಿ ಇಲ್ಲಿದ್ರು, ಒಬ್ಬರು ಮಹಿಳಾ ಮಂತ್ರಿ, ಅವರನ್ನು ಆ ಕಾರ್ಯಕ್ರಮಕ್ಕೆ ಕರೆಯಲ್ಲ, ಅವರಿಗೂ ಗೊತ್ತಿಲ್ಲ, ಅವರಿಗೂ ಗೊತ್ತಿಲ್ಲದಂಗೆ ಏಕಾಏಕಿ ಅವ್ರು ವಿತೌಟ್ ಅವ್ರ ನಾಲೆಡ್ಜು ಇಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಇವರಿಗೆ ಕರೆಂಟ್ ಇದ್ರೇನು, ನೀರಿದ್ರೇನು, ಅವರಿಗೆ ಅವ್ರ ಹೆಸರು ಬರ್ಬೇಕಾಯ್ತು, ಮಾಡಿಬಿಟ್ರು.
ಮೀಟಿಂಗಲ್ಲಿ ಡಿಸ್ಕಸ್ ಮಾಡೋಣ ಅಲ್ಲ.
ಆದ್ರೆ ಅವ್ರು ಮಾಡಿದ ಕೊಳಕನ್ನ ಈಗ ನಾವು ತೊಳೆಯೋದಾಗಿದೆ. ಮತ್ತೆ ನಮ್ಮ ಮೇಲೆ ಆರೋಪ ಮಾಡ್ತಾರೆ, ಈಗಿನ ಸರ್ಕಾರ, ಈಗಿನ ಜಿಲ್ಲಾಡಳಿತ ಇದನ್ನ ಸರಿಯಾಗಿ ನಿರ್ವಹಿಸ್ತಾ ಇಲ್ಲ, ಈಗಿನ ಚುನಾಯಿತ ಪ್ರತಿನಿಧಿಗಳು ಇದನ್ನ ಸರಿಯಾಗಿ ನಿರ್ವಹಿಸ್ತಾ ಇಲ್ಲ, ಇವ್ರ ಮನೆ ಮಕ್ಕಳು ಇಲ್ಲಿ ಕಾಲೇಜಲ್ಲಿ ಓದಿದ್ರೆ ಹಂಗಾದ್ರೆ ಸುಮ್ಮನೆ ಇರ್ತಾ ಇದ್ರ ಅಂತ. ನಮ್ಮನೆ ಮಕ್ಕಳು ಬೇಡಪ್ಪ, ಅವ್ರ ಮನೆ ಮಕ್ಕಳೆಲ್ಲ ಫಾರಿನಲ್ಲೇ ಓದ್ತಾ ಇದ್ದಾರೆ. ಯಾರು ಆರೋಪ ಮಾಡಿದ್ರಲ್ಲ ಅವರು, ಅವ್ರೇನು ಭಾರತ ದೇಶದಲ್ಲೂ ಓದ್ತಾ ಇಲ್ಲ, ಅವರು ಯು ಕೆಲಿ ಫಾರಿನಲ್ಲಿ ಓದಿಸ್ತಾ ಇದ್ದಾರೆ. ಪಾಪ ನಾವಾರಾದ್ರೆ ನಮ್ಮನೆ ಮಕ್ಕಳನ್ನ ಇಲ್ಲೇ ನಮ್ಮ ಭಾರತ ದೇಶ ಹೆಮ್ಮೆ, ಅವರು ಭಾರತ ದೇಶದ ಬಗ್ಗೆ ಭಾಳ ಭಾಷಣ ಮಾಡೋರು, ಅವ್ರು ಫಾರಿನಲ್ಲಿ ಓದಿಸ್ತಾರೆ, ನಾವು ನಮ್ಮ ದೇಶದೊಳಗಡೆ ಓದಿಸ್ಕೊಂತ ಇದೀವಿ.
ಅಂದು ಕಾಲೇಜು ಉದ್ಘಾಟನೆ ವೇಳೆ ನೀರಿಲ್ಲ ಅಂತ ಈಗ ನಾವು ಅವರ ಮೇಲೆ ಆರೋಪ ಮಾಡೋದು ಬೇಡ. ವೈದ್ಯಕೀಯ ಕಾಲೇಜಿಗೆ ಬೇಕಾದ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸೋಣ ಎಂದು ಶಾಸಕ ತಮ್ಮಯ್ಯ ಅವರು ಅರ್ಜಿ ಸಮಿತಿ ಅಧ್ಯಕ್ಷರ ಮುಂದೆ ಪ್ರಸ್ತಾಪಿಸಿದ್ರು. ಈ ಸಮಯದಲ್ಲಿ ವಿಧಾನಸಭೆಯ ಅರ್ಜಿಗಳ ಸದಸ್ಯರುಗಳು ಭಾಗವಹಿಸಿದ್ರು.
ಅವ್ರಿಗೆ ಅವತ್ತು ಇರಬೇಕಾಗಿತ್ತಲ್ಲ, ನೀರಿಲ್ಲ ಇಲ್ಲಿ ಕರೆಂಟ್ ಇಲ್ಲ ಅಂತ. ಆದರೆ ಈಗ ನಾವು ಅವ್ರು ಬೇರೆಯವ್ರ ಮೇಲೆ ಆರೋಪ ಮಾಡೋದು ಬೇಡ ಅಧ್ಯಕ್ಷರೇ. ಈಗಿರೋ ಮಕ್ಕಳು ನಮ್ಮ ಕಡೆಯವ್ರೆ, ನಮ್ಮ ಸ ಇಲ್ಲಿ ಎಲ್ಲ ಚುನಾಯಿತ ಪ್ರತಿನಿಧಿಗಳು ನಾವು ಬಂದಿದ್ದೀವಿ. ನಾವು ಅವ್ರಿಗೆ ನೀರಿನ ವ್ಯವಸ್ಥೆ, ಕರೆಂಟಿನ ವ್ಯವಸ್ಥೆ, ಮೂಲಭೂತ ಸೌಕರ್ಯ ಏನು ಮಾಡಬೇಕೋ ಅದಷ್ಟನ್ನು ಮಾಡಬೇಕು ಅಂತ ಅಧ್ಯಕ್ಷ ತಮ್ಮನ್ನಿಲ್ಲಿ ಕರ್ಕೊಂಬಂದಿದ್ದೀವಿ. ದೂರು ಕೊಟ್ಟಿದ್ದಕ್ಕೆ ಇದೊಂದು ರೌಂಡ್ ಎಲ್ಲ ಪರಿಶೀಲನೆ ಮಾಡಿ ಈಗ ನಮ್ಮ ಮಾನ್ಯ ನಮ್ಮ ಜಿಲ್ಲಾಧಿಕಾರಿಗಳು ಭಾಳ ದಕ್ಷ ಜಿಲ್ಲಾಧಿಕಾರಿಗಳಿದ್ದಾರೆ, ಮೀನಾ ಮೇಡಮು ಮತ್ತು ಜಿಲ್ಲಾಡಳಿತ ಅವರು ಈಗಾಗಲೇ ಎರಡೆರಡು ಬಾರಿ ಇಲ್ಲಿ ವಿಸಿಟ್ ಕೊಟ್ಟು ಮಕ್ಕಳನ್ನೆಲ್ಲ ಮಾತಾಡಿಸಿ ಏನಾರು ಮಾಡಿ ನೀರಿನ ವ್ಯವಸ್ಥೆ ಮಾಡಲೇಬೇಕು ಅಂತೇಳಿ ಅದಕ್ಕೆ ಕ್ರಮ ತಗೊಂತಿದ್ದಾರೆ.
ಪ್ಲ್ಯಾನ್ ಇಲ್ಲ. ಅಧಿಕಾರಿಗಳ ಜೊತೆ ಕ್ಲೀನಾಗಿ ಪ್ಲ್ಯಾನ್ ಮಾಡ್ಕೊಂಡು ವಿಶ್ವಾಸ ತಗೊಂಡು ಕೆಲಸ ಮಾಡಿದ್ರೆ ಯಾವ ಹಿಂಗೆ ಆಗ್ತಿರ್ಲಿಲ್ಲ. ವಿವೇಕಾನಂದ ಸ್ಟ್ಯಾಚ್ಯೂ ಇಟ್ಟರು, ರಾತ್ರಿ ರಾತ್ರಿ ಸ್ಟ್ಯಾಚ್ಯೂ ಎತ್ಕೊಂಡು ಹೋದರು. ಡಿ ಸಿ ಆಫೀಸ್ ಎಲ್ಲೋ ಕಟ್ಟಿದ್ರು, ಅದನ್ನು ಮುಚ್ಚಾಕಿದ್ರು, ಕೊನೆಗೆ ಬೇರೆ ಸ್ಟಾರ್ಟ್ ಆಯಿತು. ಹಂಗಂತ ಈಗ ಮೆಡಿಕಲ್ ಕಾಲೇಜು ನಾವು ಬೇರೆ ತಕ್ಕ ಮಾಡೋಕ್ಕಾಗಲ್ಲ. ಇರೋ ಜಾಗದಲ್ಲೇ ನಾವು ನೀರಿನ ವ್ಯವಸ್ಥೆ ಮಾಡಲೇಬೇಕೀಗ ಅನಿವಾರ್ಯತೆ.
ಸರ್ ಈ ಸರ್
ಹಂಗಾಗಿ ಏನು ಬೇಕಾದರೂ ನೀವು ಬೇರೆ ಕೆಲಸ ಆಗ್ತಕ್ಕಂಥ ಸ್ವಲ್ಪ ನಿಧಾನ ಆದರೂ ನಡೆಯುತ್ತೆ, ನಿಧಾನ ಆದರೂ ನಡೆಯುತ್ತೆ.
ಅಲ್ಲ, ಅದೇ ಸರ್, ಈಗ ಅಲ್ಲ, ಆಯ್ತು ಆಯ್ತು ಆಯ್ತು
ನೀರಿನ ವ್ಯವಸ್ಥೆ ಇಲ್ಲ ಅಂತ ನೀವು ಹೇಳ್ಬಾರ್ದು. ಯಾಕಂದರೆ ಬೇಸಿಕ್ ನೀಡೇ ನೀರು. ಮಕ್ಳುಗಳಿಗೆ ಒಂದು ಗಂಟೆ ನೀರು.
ಜಾಗ ನಾವು ಹ್ಯಾಂಡ್ ಓವರ್ ಮಾಡಿದ ತಕ್ಷಣ ಅವರು
ಅಲ್ಲ, ಇದೆಲ್ಲ ಆಗಬೇಕಾದ್ರೆ ಭಾಳ ಟೈಮ್ ಬೇಕು. ನೀವು ಹೇಳೋ ಪ್ರಕಾರ ಇಪ್ಪತ್ನಾಲ್ಕರಲ್ಲಿ ಸಬ್ಮಿಟ್ ಮಾಡಿದ್ದೀರಾ, ಇವಾಗ ಇಪ್ಪತ್ತೈದು ಆಯಿತು, ಇಪ್ಪತ್ತಾರಕ್ಕೆ ಬರ್ತಾ ಇದ್ದೀವಿ ಮುಂದಿನ ತಿಂಗಳು, ಅದಾಯಿತು. ಈಗ ಆಯಿತು, ಕರೆಂಟ್ ಏನೋ ಇವತ್ತು ಸಬ್ ಸ್ಟೇಷನ್ ಮಾಡ್ಕೊಂಡು ಕರೆಂಟ್ ತೊಗೊತೀರಾ. ಕುಡಿಯೋ ನೀರಿಗೆ ಆಲ್ಟರ್ನೇಟ್ ವ್ಯವಸ್ಥೆ ಏನು? ಮಕ್ಕಳು ಇವಾಗ ಬರ್ತಾರೆ, ಓದ್ತಾ ಇದ್ದಾರೆ, ಮೂರನೇ ಬ್ಯಾಚ್ ಇದು. ಆಲ್ಟರ್ನೇಟ್ ಕುಡಿಯೋಕೆ ನೀರಿಗೆ ವ್ಯವಸ್ಥೆ ಏನು ಮಾಡಿದ್ರು? ಆಯಿತು, ಬೋರ್ವೆಲ್ ಇಲ್ಲಿ ಫೇಲ್ಯೂರ್ ಆಯಿತು, ಆಲ್ಟರ್ನೇಟ್ ವ್ಯವಸ್ಥೆ ಏನು? ಇನ್ನು ಮೂರುವರೆ ಕೋಟಿ ಕೊಟ್ಟು ಮಳೆಗಾಲದಲ್ಲಿ ನೀವು ನೀರು ಸಂಗ್ರಹ ಮಾಡಿ,
ಇಲ್ಲ, ಅದಲ್ಲ ಸರ್, ಈಗ ಒಂದು ಕೆರೆಯಲ್ಲಿ ಒಂದು ಎರಡು ಪಾಯಿಂಟ್ ಬೋರ್ವೆಲ್ಗೆ ಅದು ಜಿಯಾಲಜಿಸ್ಟ್ ನೋಡಿದ್ವಿ ಸರ್, ಅಲ್ಲಿಂದ ತೊಗೊಂಬರ್ತೀವಿ ಸರ್.
ಅದೆಲ್ಲ ಎಮರ್ಜೆನ್ಸಿ ರೀ, ವಾರ್ ಫುಟಲ್ಲಿ ಮಾಡ್ಬೇಕು ಅವೆಲ್ಲ. ಆ ಕೆಲಸಗಳನ್ನೆಲ್ಲ ವಾರ್ ಫುಟಲ್ಲಿ ಮಾಡಬೇಕು.
ಅಲ್ಲ, ಅದು ಅಲ್ಲ, ಅದೇ ನಾವು ಎರಡು ಎರಡು ಬೋರಿಂದ ಟ್ರ್ಯಾಪ್ ಮಾಡಿ.
ಈಗ ಸರ್ಕಾರ ಯಾವುದೇ ಇರಲಿ, ಏನೇ ಇರಲಿ, ಯಾರೇ ಇರಲಿ, ಆಗೋಯ್ತು.
ಅದೇ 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 ಹೌದು ಹೌದು
ಒಂದು ಜಿಲ್ಲೆಗೆ ಒಂದು ಮೆಡಿಕಲ್ ಕಾಲೇಜ್ ಬಂದಿದೆ, ಕುಡಿಯೋ ನೀರಿಗೆ ಕೆರೆಯಲ್ಲಿ ಐಡೆಂಟಿಫೈ ಮಾಡಿದ್ದೀನಿ, ಅಲ್ಲಿ ಬೋರ್ ಹಾಕ್ತೀನಿ, ಆಮೇಲೆ ತರ್ತೀನಿ. ಯಾವಾಗ ಅದೆಲ್ಲ? ಮಕ್ಕಳು ಎಲ್ಲಿಗೆ ಹೋಗ್ಬೇಕು? ವಾಶ್ರೂಮ್ಗೆ ಎಲ್ಲಿ ಹೋಗ್ಬೇಕು?
ಸರ್, ಇದು ತ್ರೀ ಪಾಯಿಂಟ್ ಟು ಕ್ರೋರ್ಸ್ದು ನಾವು ಅದು ನಡೀತಿರುತ್ತೆ ಸರ್. ಇನ್ ಟರ್ನ್ ನಾವು ಅಲ್ಲಿ ಎರಡು ಬೋರ್ವೆಲ್ ಹಾಕ್ಬಿಟ್ಟು ಕೆರೆಯಿಂದ ತೊಗೊಂಬರ್ತೀವಿ ಸರ್. ಅದು ಅರ್ಜೆಂಟ್ ಮಾಡ್ತೀವಿ.
ಅದು ಎಷ್ಟು ದಿವಸ ಬೇಕು ಅದಕ್ಕೆ?
ಅದೊಂದು
ಎಷ್ಟು ದಿವಸದಿಂದ ಸಮಸ್ಯೆ ಇದೆ?
ಅದಕ್ಕೆ ಅದಕ್ಕೆ ಟೈಮ್ ಬೌಂಡ್ ಲಿಮಿಟ್ ಹಾಕೊಂಡ್ರೆ
ನಿಮ್ಮ ಗಮನಕ್ಕೆ ಬಂದಿದ್ದು ಯಾವಾಗ? ಟೈಮ್ ಲಿಮಿಟ್ಸ್ ಯಾವುದು?
ಅಲ್ಲ, ನೀವು C A ಇದಾ
time bound limit fix ಮಾಡಿದ್ದೀರ ಅದಕ್ಕೆ?
Chief engineer
chief engineer, ಅದು ಮೆಡಿಕಲ್ ಎಜುಕೇಷನ್ ಇದಕ್ಕೆ ನಿಮ್ಮದೇ ಎಕ್ಸಿಕ್ಯೂಷನ್ ಡಿಪಾರ್ಟ್ಮೆಂಟಾ?
ಮೆಡಿಕಲ್. ಹೌದು ಹೌದು.
ಈ ಇವರಿಗೆ ಡೀನಿಗೆ ಪೋರ್ಸ್ ಇರಲ್ವಲ್ಲ, ಒಂದೆರಡು ಬೋರ್ ಕೊರ್ಸ್ಕೊಳ್ಳೋಕ್ಕೆ ಮಾಡೋಕ್ಕೆ?
ಇದೆ ಇದೆ ಸರ್, ಹಾಕಿಲ್ಲ. ಅದೇ ಅವ್ರ
ಒಂದು ಎರಡು
ಹಾಂ,
ಅಲ್ಲಿಂದಾನೆ ಅವರೇ ಅವರೇ ಮಾಡೋದು ಸರ್.
ಎರಡು ಕಿಲೋಮೀಟ್ರ್ ದೂರದಲ್ಲಿ ಮಾಡ್ಬೇಕು ಸರ್. ರೈಲ್ವೆ ಕ್ರಾಸಿಂಗ್ ಒಂದು ಮಾಡ್ಕೊಂಡು ಮಾಡ್ತೀವಿ ಸರ್.
ಅದೇ ಅವೆಲ್ಲ ಇಮಿಡಿಯೇಟ್ ಮಾಡ್ಕೋಬೋದಲ್ಲ. ಅವೆಲ್ಲ ಎರಡು ಕಿಲೋಮೀಟ್ರ್ ಪೈಪ್ ಲೈನ್ಗೆಲ್ಲ ಎಷ್ಟಾಗುತ್ತೆ ರೀ?
ಸರಿ, ನಾಲ್ಕು ಎರಡು ಬೋರ್ ಹಾಕಿದ್ ಸಾಕಾಗಲ್ಲ.
ಹತ್ತು ಹನ್ನೆರಡು ಲಕ್ಷ ರೂಪಾಯಿ ಇದ್ದರೆ ಎರಡು
ಅಲ್ಲ ಅಲ್ಲ ಸರ್, ಟೈಮ್
ಒಂದು ಐದು ಬೋರ್ವೆಲ್ ಹಾಕೊಂಡು
ಕಿಲೋಮೀಟ್ರ್ ಪೈಪ್ ಲೈನ್ ಮಾಡ್ಬೋದು.
ಸರ್
ಒಂದು ಹೆವಿ ಲೈನ್ ತಗೊಂಡು ಒಂದು nine nine inches twelve inches pipe ತಂದರೆ ಈ ಕಾಲೇಜಿಗೆ ನೀರು ಸಾಕಾಗ್ತದೆ. ಇಲ್ಲ ಅಂದರೆ ನೀವು ಆಚೆ ಕಡೆ ಗಾರ್ಡನ್ ಮೇಂಟೈನ್ ಮಾಡಬೇಕು, ಬಾತ್ರೂಮ್ ಯೂಸ್ ಮಾಡಬೇಕು, ಹುಡುಗರಿಗೆ ಸ್ನಾನಕ್ಕೆ ಬೇಕು, ಪ್ರತಿಯೊಂದು ಹಾಸ್ಟ್ಲಿಗೆ ಬೇಕು. ಇದಕ್ಕೆಲ್ಲ ಬೇಕಾದರೆ ನೀವು ಒಂದು ಎರಡು ಬೋರ್ವೆಲ್ಲಲ್ಲಿ ಏನೂ ಆಗಲ್ಲ.
ಅಲ್ಲ ಸರ್, ಕೆಲ್ಸ ಅಲ್ಲ, ಈಗ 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 ಸರ್,
ಒಂದು ಕೆಟ್ಟೋರು ಇನ್ನೊಂದು ಏನು ಮಾಡ್ತೀರಾ? ಒಂದು ಐದಾರು ಬೋರ್ವೆಲ್ ಪ್ರಾವಿಷನ್ ಮಾಡಿಕೊಂಡು ಅಲ್ಲಿಂದ ಒಂದೇ ಲೈನ್ ತರಬೇಕು.
ಈಗ ಅದು ಸರ್ ಇದು
ಈಗ ಮಾನ್ಯ ಅಧ್ಯಕ್ಷರೇ, ಅಲ್ಲ ಅದಕ್ಕೆ ಈಗ ಮೊನ್ನೆ ಡಿ ಸಿ ಅವರು ನಾವು ಏನು ಮಾತಾಡ್ಕೊಂಡಿದೀವಿ ಈಗ ಅಂದ್ರೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಈಗ ಸದ್ಯಕ್ಕೆ ಒಂದು ರೈನ್ ವಾಟರ್ ಹಾರ್ವೆಸ್ಟ್ ಹಾಸನಲ್ಲಿ ಮಾಡಿದ್ದಾರೆ, ಅದೇ ಥರ ರೈನ್ ವಾಟರ್ ಹಾರ್ವೆಸ್ಟ್ ಅದಾಗೋವರೆಗೂ ತಾತ್ಕಾಲಿಕವಾಗಿ ಇಲ್ಲಿಂದ ಸೂರ್ ದೂರದಲ್ಲಿ ಒಂದು ಲೇಕ್ ಇದೆ, ಅಲ್ಲಿ ಬೋರ್ವೆಲ್ ಪಾಯಿಂಟ್ ಮಾಡಿಸಿ ಎರಡು ಬೋರ್ ಕೊರೆಸಿ ಇಮಿಡಿಯೇಟ್. ಅಲ್ಲಲ್ಲ ಅಲ್ಲಲ್ಲ ಅಲ್ಲಿ ಅಲ್ಲಿ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇದೆ, ಅಲ್ಲಿ ಎರಡು ಬೋರ್ ತಕ್ಷಣ ಕೊರೆಸಿ ಅಲ್ಲಿ ಮೋಟ್ರ್ ಇಳಿಸಿ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಂದ ಇಲ್ಲಿ ಲಿಫ್ಟ್ ಮಾಡೋದು ಟ್ಯಾಂಕಿಗೆ, ಮತ್ತು ಇವ್ರು ಓವರ್ ಲಿಫ್ಟ್ ಮಾಡ್ಕೊಂತಾರೆ.
ಎರಡು ಬೋರ್ವೆಲ್ ಇದಕ್ಕೆ ಸಾಕಾಗಲ್ಲ.
ಅಷ್ಟೊತ್ತಿಗೆ ಫಾಸ್ಟಾಗಿ ರೈನ್ ವಾಟರ್ ಹಾರ್ವೆಸ್ಟ್ ಆದರೆ ನಮ್ಮಲ್ಲಿ ಏಪ್ರಿಲ್ ಫಸ್ಟ್ ವೀಕ್ ಮಳೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ April, May, June, July, August, September, October ಏಳು ತಿಂಗಳು ಮಳೆ ಇರುತ್ತೆ ನಮಗೆ.
ಐದು ತಿಂಗಳು
ಕೇವಲ ನಾಲ್ಕು ತಿಂಗಳಷ್ಟೇ ನಮಗೆ ಮಳೆ ಇರಲ್ಲ. ಆ ಏಳು ತಿಂಗಳು ರೈನ್ ವಾಟರ್ನ ಯೂಸ್ ಮಾಡಿದರೆ ಈಗಿರೋ ಬೋರ್ವೆಲ್ಗಳಿಗೆ ಅವರು ರೀಚಾರ್ಜ್ ಮಾಡ್ತಾರೆ, ಯಾರು ರೈನ್ ವಾಟರ್ ಹಾರ್ವೆಸ್ಟರು. ಸೊ ಅವಾಗ ನಾಲ್ಕು ತಿಂಗಳು ಓಡುತ್ತೆ. ಅದನ್ನು ಆದಷ್ಟು ಬೇಗ ಮಾಡಿ ಅಷ್ಟೇ.
ಸರ್ ಆಯ್ತು ಸರ್, ಒನ್ ಮಂತ್ ಒಳಗೆ ನಾವು ಎರಡು ಬೋರ್ ಎರಡು ಬೋರ್ ಮಾಡ್ಕೊಡ್ತೀವಿ.
ಅದಕ್ಕೆಲ್ಲ ಸಿವಿಲ್ ಕೆಲಸ ಸಿವಿಲ್ ಕೆಲಸ ಆಗ್ಬೇಕು ಅನ್ಸುತ್ತಲ್ಲ. Rain rain water harvesting civil ಕೆಲಸ ಆಗ್ಬೇಕಲ್ಲ.
ಅಲ್ಲ ಸರ್, ಅದು ಅದನ್ನು ಅಪ್ರೂವ್ ಆಗಬೇಕು,
ಸಂಪು ಸಿವಿಲ್ಲು ಬೇಕಾದಷ್ಟಿದೆ ಕೆಲಸ.
ಅದೆಲ್ಲ ಆಗಿದೆ.
ಅಪ್ರೂವ್ ಆಗಿಲ್ಲ ಸರ್.
ಯಾಕೆ ನಾಲ್ಕು ತಿಂಗಳು ಅಷ್ಟೇ ಕೆಲಸ ಮಾಡೋದಕ್ಕೆ ಅವಕಾಶ, ಆಮೇಲೆ ಮಳೆ ಬಂದ್ರೆ ಕೆಲಸನೂ
ಆಮೇಲೆ ಆಮೇಲೆ ನಿಮ್ದಲ್ಲ,
ಇಲ್ಲ ಇಲ್ಲ, ಅದು ಅಪ್ರೂವ್ ಆಗ್ಬೇಕು ಸರ್.
ಮಾಡೋಕ್ಕಾಗಲ್ಲ.
ಇದು ಎರಡು ಬೋರ್ದು ಏನಿದೆ, ನಾವು ಇ- ಇರೋ ಏಜೆನ್ಸಿ ಕಡೆನೇ ಒಂದು ತಿಂಗಳೊಳಗಡೆ ಮಾಡ್ಕೊಡ್ತೀವಿ. ಮೇಡಮ್ ಅವರು ರೈಲ್ವೆ ಪರ್ಮಿಷನ್ ಕೊಡಿಸ್ತೀವಿ ಅಂದ್ರೆ ಸರ್, ಅದು ಕೊಟ್ಟು ಇಮಿಡಿಯೇಟ್ ಕನೆಕ್ಟ್ ಮಾಡಿ ಅದು ಒಂದು ತಿಂಗಳೊಳಗಡೆ ನಾವು ಒಂದು ತಿಂಗಳೆಲ್ಲ ಬೇಡ, ಹದಿನೈದು ದಿನದಲ್ಲಿ ಮಾಡಿ ಬೋರ್ವೆಲ್ದು ಕುಡಿಯೋ ನೀರು.
ಆಯ್ತು ನಿಮ್ದು ಒಂದು
ರೈಲ್ವೆ ಸ್ವಲ್ಪ ರೈಲ್ವೆ ರೈಲ್ವೆ
ಅಲ್ಲಲ್ಲ ಸೆಕ್ರೆಟ್ರಿ ಅವರೇ, ಸರ್ ಸೆಕ್ರೆಟ್ರಿ ಅವರೇ, ಇನ್ನೊಂದು ಪಾಯಿಂಟು, ಮಕ್ಕಳು ಅಲ್ಲಿ ನಮಗೆ ಅಲ್ಲಿ ಅರ್ಜಿಲಿ ಹೇಳಿರೋದು ನಮಗೆ ಸರಿಯಾಗಿ ಕೂರ್ಲಿಕ್ಕೆ ಡೆಸ್ಕು ಇದು ಇಲ್ದಲೆ ಚಾಪೆ ಮೇಲೆ ಕುತ್ಕೊಂತ ಇದೀವಿ ಅಂತ ಹೇಳಿದ್ರು. ಅದು ನಿಜನಾ ಸುಳ್ಳ ಹೇಳಿ? ಡೀನ್ ಹಾಂ
ಇಲ್ಲ ಸರ್, ಅದನ್ನು ಪ್ರಾಬ್ಲಮ್ ಸಾಲ್ವ್ ಆಗಿದೆ ಸರ್. ನಾವು ಆಗಲೇ ಫರ್ನಿಚರ್ಸ್ ಹಾಕಿ ಎಲ್ಲರಿಗೂ ಪ್ರೊವೈಡ್ ಮಾಡಿದ್ದೀವಿ ಸರ್.
ಮಾಡಿದ್ದೀರಾ?
ಹೌದು ಸರ್, ಹೌದು ಸರ್.
ಅದು ಅದೆಲ್ಲ ಪೂರ್ತಿ ಮಾಡಿದ್ದೀರಾ ಈಗ?
ಹಾಂ, ಮಾಡಿದ್ದೀವಿ ಮಾಡಿದ್ದೀವಿ ಸರ್ ಅದು.
ಯಾಕೆ ನಾವು ಯಾರ ಮೇಲೂ ಹಾಕಾಕಕ್ಕಿಂತ ಈಗ ನಾವು ಬಂದಿರೋದೇನು ಅಂದ್ರೆ ಅದೊಂದು ಸೊಲ್ಯೂಷನ್ ಮಾಡಿ ಸಾರ್ಟ್ ಔಟ್ ಮಾಡಿ ಆ ಮಕ್ಳಿಗೆ ಏನು ತೊಂದರೆ ಆಗದಂಗೆ ಮಾಡೋಬೇಕು ಅನ್ನೋ ಒಂದೇ ಒಂದು ಸದುದ್ದೇಶದಿಂದ ಬಂದಿದ್ದೀವಿ. ಅದು ಯಾ ಈಗ ಅದನ್ನ ತೋರಿಸಿ ಈಗ ನೋಡ್ಕೊಂಡು ಹೋಗ್ತೀವಿ, ಎಲ್ಲೂ ಆ ಥರ ಪ್ರಾಬ್ಲಮ್ ಇಲ್ಲ ಅನ್ನೋದನ್ನ ತೋರಿಸಿ ಅಷ್ಟೆ.
ಹಾಂ
ದಿನವರು ಇದು ಸ್ಟ್ರೆಂತ್ ಎಷ್ಟಿದೆ?
sir, total one fifty per year sir. ಈಗ ಸಿಕ್ಸ್ ಹಂಡ್ರೆಡ್ ಇದ್ದಾರೆ ಸರ್ ಈಗ.
ಸಿಕ್ಸ್ ಹಂಡ್ರೆಡ್ ಅಷ್ಟಕ್ಕೂ ಟೇಬಲು ಚೇರು ಸಫಿಷಿಯೆಂಟ್ ಇದೆ.
ಸಿಕ್ಸ್ ಹಂಡ್ರೆಡ್ ಎಲ್ಲ ಇದೆ ಸರ್.
ಫೋರ್ತ್ ಇಯರ್ ಇದು.
Fourth year sir, ಈಗ fourth year admission.
Hostel
ಹಾಸ್ಟ್ಲೂ ಇದೆ ಸರ್. ಹಾಸ್ಟ್ಲು ನಮ್ಮ ಹತ್ರ ಒನ್ ಏಯ್ಟಿ ಒನ್ ಏಯ್ಟಿ ಅಂದರೆ one eighty boys, one eighty three sixty, total three ಸಿಕ್ಸ್ಟಿಗೆ ನಾವು ಇದು ಮಾಡ್ಬೋದು ಸರ್.
ಅಲ್ಲೂ ಅಕಾಮಿಡೇಷನ್ ಎಲ್ಲ ಇದೆಯಾ ಅವ್ರಿಗೆ?
ಅಕಾಮಿಡೇಷನ್ ಎಲ್ಲ ಇದೆ ಸರ್.
ಟ ಮಲಗಕ್ಕೆ ವ್ಯವಸ್ಥೆ ಎಲ್ಲ
ಪ್ರಾಬ್ಲಮ್ ಇಲ್ಲ ಸರ್.
ಅದೆಲ್ಲ ಸರಿ ಇದೆ, ಇವ್ರಿಗೆ ಮೇಯ್ನ್ ಬೇಕಾಗಿರೋದೇ ನೀರು, ಕರೆಂಟು
ನೀರು ಕರೆಂಟ್ ಎಲ್ಲ ಸರ್.
ಬಿಲ್ಡಿಂಗ್ ಆಗೋವಾಗಲೇ ಕರೆಂಟ್ ಬರಬೇಕಾಗಿತ್ತು, ಬಿಲ್ಡಿಂಗ್ ಆಗೋವಾಗಲೇ ನೀರು ಬರಬೇಕಾಗಿತ್ತು.
ಹಾ.
ಎರಡು ಆದಮೇಲೆ ಈ ಕೆಲಸ ಓಪನ್ ಮಾಡಬೇಕು ಅಂತ ಅರ್ಥ ಮಾಡೋದು ಆಯಿತು.
ಅಷ್ಟೆ. ಸರಿ ಸರ್, ನೋಡೋಣ.
ಅಲ್ಲ, ಈಗ ಒಂದು ಇವ್ರು ಸಿ ಅವರು ಕರೆಂಟದ್ದು ಮತ್ತು ನೀರಿಂದು ನಮ್ಮ ಕ ನಮ್ಮ ಸಮಿತಿ ಒಂದು ಬಾರ್ ಚಾರ್ಟ್ ಕೊಡ್ರಿ.
ಜೀನಿ.
ಓಕೆ
ನೀವು ಇವತ್ತಿಂದ ಹಿಡಿದು ಏನೇನು ಮಾಡೋ, ಯಾವ ತಾರೀಕು ಏನು ಮಾಡ್ಬೇಕು ಅನ್ನೋದು ನಮ್ಮ ಕಮಿಟಿ ಒಂದು ಚ ಬಾರ್ ಚಾರ್ಟ್ ಕೊಡ್ರಿ.
ಹೌದು.
okay okay.
ಆ ಬಾರ್ ಚಾರ್ಟ್ ಪ್ರಕಾರ ಕೆಲಸ ಆಗ್ಬೇಕು.
Isiri Today, voice of democracy.